Hello guys, welcome to Meghana YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದ ಅಂದರೆ ನೀವಾಗಲೇ ತಮ್ಲೈನಲ್ಲಿ ನೋಡಿರ್ತೀರ. ಸೊ ಈಗ ನಾನಿದ್ದೀನಿ ಇನ್ನು ಮನೆಯಲ್ಲಿ. ಮನೆಯಿಂದ ಈಗ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು. ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಮದುವೆ ಮನೆಗೆ ಹೋಗ್ತಾ ಇದ್ದೀನಿ. ಈಗ ಫಸ್ಟು ನಾನು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಬನ್ನಿ.
ಹಲೋ ಗೈಸ್,
ಹಲೋ
ಹಲೋ ನಂಜಪ್ಪನವ್ರಾ?
ಹೌದು, ಏನೀಗ?
ಇವಾಗ ನಾವು ಬಂದಿದ್ದೀವಿ ಎಲ್ಲಿ ಅಂತ ಅಂದರೆ ಈಗ ಸಾಮ್ರಾಟ್ ಚೌಟ್ರಿ ಹತ್ರ ಬಂದಿದ್ದೀನಿ. ನಾನು ಅವ್ರ ಮನೆಗೆ ಹೋಗಿದ್ದೆ, ಬಟ್ ಅಲ್ಲಿಂದ ಡೈರೆಕ್ಟ್ ಈ ಕಡೆ ಬಂದುಬಿಟ್ಟಿದ್ದೀನಿ. ಈಗ ಇವರಿಬ್ಬರು ಬರ್ತಾ ಇದ್ದಾರೆ.
ದಾರೆಗೆ ಟೈಮ್ ಆಗಿತ್ತು ಅಂತ ಹೇಳಿಬಿಟ್ಟು ನಾವು ಒಳಗಡೆ ಹೋದ್ವು. ಒಳಗಡೆ ಹೋಗಿ ಒಂದು ಐದು ಹದಿನೈದು ನಿಮಿಷ ಕುತ್ಕೊಂಡು ಅಲ್ಲಿ ಆಗ್ತಿದ್ದೆಲ್ಲ ನೋಡ್ತಾಯಿದ್ವು. ಆಮೇಲೆ ಆಯ್ ಮಾಡಿ ಅಂತಂದರೆ ಅವಳು ಆರ್ಗಣ್ಣಲ್ಲಿ ನೋಡ್ತೀವಿ, ಇವಳು ಆಯ್ ಮಾಡಿ ಅಂದರೆ ಆ ಕಡೆ ತಿರುಗೋದು. ಸರಿ ಆಯಿತು ಬಿಡು ಅಂದ್ಕೊಂಡು ಸುಮ್ಮನಾದೆ. ನಾವೇ ಮದುವೆ ಗಂಡು ಹೆಣ್ಣು ಹತ್ರ ಹೋಗ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ಕಂಗ್ರ್ಯಾಚುಲೇಷನ್ ಹೇಳಿ ಹೊರಟು.
ಅವರು ಅಲ್ಲಿ, ನಾವು ಇಲ್ಲಿ. ಮತ್ತೇನು ಸಮಾಚಾರ ದೀಪ? ಇವಳು ನನ್ನ ಸ್ಕೂಲ್ ಫ್ರೆಂಡ್ಸ್ ಫ್ರೆಂಡು, ಅವಳು ನನ್ನ ಸ್ಕೂಲ್ ಫ್ರೆಂಡೇ. ಈಗ ನಾವಿಬ್ಬರು ಇಲ್ಲಿದ್ದೀವಿ, ಅವರಿಬ್ಬರು ಅಲ್ಲಿ ಹೋಯ್ತಾ ಇದ್ದಾರೆ ಮುಂದೆ. ಒಳಗಡೆ ಹೋಗಿದ್ವು, ಹೋಗಿ ಬಂದಾಗಿದೆ.
ಅದು ಆದಮೇಲೆ ನಾವು ಬಂದಿದ್ದೆ ಮೈಸೂರು ಮಡಿಕೆ ಕಾಫಿ ಹತ್ರ. ಅಲ್ಲಿ ಹೋಗಿ ಕಾಫಿ ಕುಟ್ಕೊಂಡು ಮೂರು ಜನನೂ ಬಂದವು.
ಈಕೆ ಪಾರ್ಟಿ ಲೇ ಮುಖ ತೋರ್ಸು.
ಈ ಕಡೆ ಹೆಸರು ಪುಷ್ಪ.
ಈಗ ಇಲ್ಲಿ ಕುಡ್ಕೊಂಡು ಆಮೇಲೆ ಎಲ್ಲಿಗೆ ಅಂದ್ರೆ ಮಗಳೇ ಕ್ಯಾಟ್ ಕ್ಯಾಟ್ ಪುಷ್ಪ ಅಲ್ಲ ಕ್ಯಾಟ್.
ನಮಸ್ತೆ ಸರ್.
ಏನಕ್ಕಂದ್ರೆ ಅವ್ರ ಮೇಲೆ ಫುಲ್ ಕ್ಯಾಟ್ ಇದೆ, ಸೊ ಅದಕ್ಕೋಸ್ಕರ.
ಅಲ್ಲಿ ಹೋಗಿ ಕಾಫಿ ಕುಡ್ಕೊಂಡು ಮನೆಗೆ ಹೊರಟವು. ಯಾರ ಮನೆಗೆ ಅಂದರೆ ಪುಷ್ಪ ಅವ್ರ ಮನೆಗೆ ಹೊರಟು. ನಾನಂತೂ ಇದು ಶ್ಯಾಡೋ ಬಿಸಿಲು ಇತ್ತಲ್ಲ, ಚೆನ್ನಾಗಿ ಬರ್ತಿತ್ತು ಅಂದ್ಬಿಟ್ಟು ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಅದಾದ ಮೇಲೆ ನಿಂತ್ಕೊಂಡು ಆಟೋ ಬುಕ್ಕಿಂಗ್ ಮಾಡಿಕೊಂಡ್ವು. ಆಟೋ ಬಂತು. ಬಂದಿದ ತಕ್ಷಣ ಹತ್ಕೊಂಡು ಹಂಗೆ ಸುಮ್ಮನೆ ಸೈಲೆಂಟಾಗಿ ಅದು ಇದು ಮಾತಾಡ್ಕೊಂಡು ಮನೆ ಹತ್ರ ಹೊರಟ್ವು.
ಈಗ ನಾವು ಇದ್ದೀವಿ ನನ್ನ ಫ್ರೆಂಡ್ ಪುಷ್ಪ ಅವ್ರ ಮನೇಲಿ. ಓಕೆ ಗೈಸ್, ಬನ್ನಿ ಹೋಗದ. ಸೋತೆ ಹೋದೆ ಸೋತೆ ಹೋದೆ ನಿಂಬೆಕೆಲೆ. ಗೈಸ್, ಇವಾಗ ನಾನು ನನ್ನ ಫ್ರೆಂಡ್ ಪುಷ್ಪ ಅವ್ರ ಮನೇಲಿದ್ದೀನಿ. ಮದುವೆ ಎಲ್ಲ ಆಯಿತು, ಮುಗಿಸ್ಕೊಂಡು ಬಂದಿದ್ದೀವಿ. ಅವಳು ಅವ್ರ ಫ್ರೆಂಡ್ಸ್ ಯಾರೋ ಬಂದಿದ್ರು ಅಂದ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಬನ್ನಿ ಹೋಗಿ ನೋಡ್ಕೊಬರೋಣ.
ಲೇ ದೀಪ ಇಲ್ಲೇ.
ನೋಡೇ ಇಲ್ವಲ್ಲ?
ನೀನ್ ನೋಡಿಲ್ವೋ? ನಾವು ನೋಡಿದ್ವಿ.
ಯಾರನ್ನ?
ನಿನ್ನ.
ಎಲ್ಲಿ?
ಹೈವೇನಲ್ಲಿ.
ಯಾವಾಗ?
ಮೊನ್ನೆ.
ಯಾರನ್ನ?
ನಿನ್ನ.
ಎಲ್ಲಿ?
ಎಸ್ ಯಾ
ಬನ್ನಿ, ನಾನು ಮಾತಾಡ್ತೀನಿ.
ಮಾತಾಡ್ತೀರಾ?
ನಾನು ವ್ಲಾಗಲ್ಲಿ ಎಲ್ಲ ಮಾತಾಡಿದ್ದೀನಿ.
ಯಾವಾಗ?
ನಿಮ್ದು ಯಾವ್ದು, ಯಾವ ಚಾನಲ್?
ನಂದು ಮೇಘ ಯೂಟ್ಯೂಬ್ ಚಾನಲ್. ಈಗ ಡೀಸೆಂಟ್ಲಿ ಸ್ಟಾರ್ಟ್ ಮಾಡಿರೋದು.
ಇವಾಗ ಏನಂತ ನಮಗೆ ಕಮೆಂಟ್ ಮಾಡ್ತೀರಾ? ನಮ್ಮ ಅಕ್ಕನ ಫ್ರೆಂಡ್ಸ್ ಅವರ.
No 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 she is my friend.
ನಮ್ಮ ಅಕ್ಕ ಫ್ರೆಂಡ್.
ಹಾಂ, ಪರಿಚಯ ಮಾಡಿಸ್ಕೊಡಿ ಈಗ ನನಗೆ.
ಹಾಯ್ ಫ್ರೆಂಡ್ಸ್, ನಾವು ಇಲ್ಲೇ ಬಂದಿದ್ದೀವಿ.
ಎಲ್ಲಿ? ಅಶೋಕಪುರಮಲ್ಲಿ.
ಬಂದಿದ್ದೀವಿ.
ಅಲ್ಲಿಗೆ ಹೋಗಿದ್ದು ವ್ಲಾಗ್ನೇ ಮರ್ತೋಗ್ಬಿಟ್ಟಿದ್ದೆ ಎಂಡ್ ಮಾಡೋದನ್ನ. ಸೊ ಅದಕ್ಕೋಸ್ಕರ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Meghana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.